ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ರ ಅಂತ ಅನ್ಕೊಂಡಿದೀನಿ. ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದೀನಿ ಅಂತಂದ್ರೆ, gruhalakshmi ಯೋಜನೆಯ ಇಪ್ಪತ್ತು ಮತ್ತು ಇಪ್ಪತ್ತೊಂದನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಸೊ ಒಂದು ಗುಡ್ ನ್ಯೂಸ್ ನ ಕೊಡ್ತಾ ಇದ್ದಾರೆ. ಅತಿ ಶೀಘ್ರದಲ್ಲೇ gruhalakshmi ಯೋಜನೆಯ ಇಪ್ಪತ್ತು ಮತ್ತು ಇಪ್ಪತ್ತೊಂದನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ. ಯಾವ ದಿನದಲ್ಲಿ ಬಿಡುಗಡೆ ಆಗ್ತಾ ಇದೆ, ಎಷ್ಟು ಕಂತಿನ ಹಣ ಸಿಗ್ತಾ ಇದೆ ಅಂದ್ಬಿಟ್ಟು ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗ್ಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಸೊ ನಿಮ್ಗೆ gruhalakshmi ಯೋಜನೆಯ ಇಪ್ಪತ್ತು ಮತ್ತು ಇಪ್ಪತ್ತೊಂದನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ನಂತರ ನಿಮ್ಮ ಒಂದು ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಹತ್ತೊಂಬತ್ತನೇ ಕಂತಿನ ಹಣ ಅನ್ನೋದು ಬಿಡುಗಡೆ ಆಗಿದೆ. ಸೊ ಹತ್ತೊಂಬತ್ತನೇ ಕಂತಿನ ಹಣ ಈಗಾಗಲೇ ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ ಬಂದು ಜಮಾ ಆಗ್ತಾ ಇದೆ. ಕೆಲವೊಂದಷ್ಟು ಮಹಿಳೆಯರ ಖಾತೆಗೆ ಇನ್ನೂ ಕೂಡ ಬಂದಿಲ್ಲ. ಸೊ ಅವರ ಅಂದ್ರೆ ಅಂತಹ ಮಹಿಳೆಯರ ಖಾತೆಗೂ ಕೂಡ ಬಿಡುಗಡೆ ಆಗ್ತಾ ಇದೆ ಇವಾಗ ಸದ್ಯಕ್ಕೆ. ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಗುಡ್ ನ್ಯೂಸ್ ಕೊಡ್ತಾ ಇದ್ದಾರೆ. ಅಂದ್ರೆ ಕೆಲವೇ ದಿನಗಳಲ್ಲಿ ಬೇಗನೆ ಹತ್ತೊಂಬತ್ತನೇ ಕಂತಿನ ಹಣ ಯಾರ್ಯಾರಿಗೆ ಬಂದಿಲ್ಲ ಅವ್ರೆಲ್ರಿಗೂ ಕೂಡ ಬೇಗ ಹಣ ಬರ್ತಾ ಇದೆ. ಅಂದ್ರೆ ಒಂದು ಕೆಲವೊಂದಷ್ಟು ಕಾರಣಗಳಿಂದ ಹಣ ನೀಡ್ಲಿಕ್ಕಾಗ್ಲಿಲ್ಲ, ಇವಾಗ ಹಣ ನೀಡ್ತಾ ಇದೀವಿ, ಆದಷ್ಟು ಬರ್ತಾ ಇದೆ. ಬಂದಿರೋರು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಇವಾಗ ಫಸ್ಟ್ ಬಂದಿರ್ಲಿಲ್ಲ ಅಲ್ವಾ, ಇವಾಗ ಏನಾದ್ರೂ ನಿಮ್ ಖಾತೆಗೆ ಹಣ ಬಂದಿದೆ ಅಂತಂದ್ರೆ ದಯವಿಟ್ಟು ತಿಳಿಸಿ ಅಂತ ಕೂಡ ಹೇಳ್ತೀನಿ. ಯಾಕಂತಂದ್ರೆ ನಿಮ್ಮ ಜಿಲ್ಲೆನೂ ಕೂಡ ತಿಳಿಸಿ, ಯಾವ ಜಿಲ್ಲೆಗೆ ಬಂದಿದೆ ಏನು ಅಂತ ಅನ್ಬಿಟ್ಟು ತಿಳಿಸಿ. ಅದರಿಂದ ಅಂದ್ರೆ ಬೇರೆಯವರು ಕೂಡ ನೋಡೋದ್ರಿಂದ ಅವ್ರಿಗೂ ಕೂಡ ಯೂಸ್ ಆಗತ್ತೆ, ನಮಗೂ ಕೂಡ ಅಂದ್ರೆ ಈ ಜಿಲ್ಲೆಗೆ ಬಂದಿದೆ ಅನ್ನೋದು ಕೂಡ ಗೊತ್ತಾಗತ್ತೆ. ಆದ್ರಿಂದ ದಯವಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ, ಕಮೆಂಟ್ ಮಾಡಿ ತಿಳಿಸಿ. ಯಾವ ಜಿಲ್ಲೆಗೆ ಬಂದಿಲ್ಲ ಅನ್ನೋದು ಕೂಡ ಎಲ್ರಿಗೂ ಕೂಡ ಗೊತ್ತಾಗತ್ತೆ. ಕಮೆಂಟ್ ಮಾಡೋದನ್ನ ಮರಿಬೇಡಿ, ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಣ ಬಂದಿದ್ರೆ ಬಂದಿದೆ ಅಂತ ಕಮೆಂಟ್ ಮಾಡಿ, ಬಂದಿಲ್ಲ ಅಂತಂದ್ರೆ ಬಂದಿಲ್ಲ ಅಂತ ಅನ್ಬಿಟ್ಟು ಕಮೆಂಟ್ ಮಾಡಿ. ಈಗ gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಈಗಾಗಲೇ ತಗೊಂಡಿರೋರು ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ದೀರಾ, gruhalakshmi ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಯಾವಾಗ ಬರುತ್ತೆ, ಇಪ್ಪತ್ತೊಂದನೇ ಕಂತಿನ ಹಣ ಯಾವಾಗ ಬರುತ್ತೆ, ಅದ್ರ ಬಗ್ಗೆ ಏನಾದ್ರೂ ಮಾಹಿತಿ ಇದೆಯಾ ತಿಳಿಸಿ ಅಂತ ಅನ್ಬಿಟ್ಟು ಕೂಡ ಕಮೆಂಟ್ ಮಾಡಿದ್ರಿ. ಆದ್ರಿಂದ ನಾನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸೊ ಅಂದ್ರೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು ಮಹಿಳೆಯರಿಗೆ. ಈಗ gruhalakshmi ಯೋಜನೆ ಹತ್ತೊಂಬತ್ತನೇ ಕಂತಿನ ಹಣ ತಗೊಂಡಿರೋರ್ಗೆ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಇಪ್ಪತ್ತು ಮತ್ತು ಇಪ್ಪತ್ತೊಂದನೇ ಕಂತಿನ ಹಣ ಅತಿ ಶೀಘ್ರದಲ್ಲಿ ಬಿಡುಗಡೆ ಆಗ್ತಾ ಇದೆ. ಸೊ ಒಟ್ಟಿಗೆ ಎಂಟ್ ಸಾವಿರ ರೂಪಾಯಿ ಹಣ ಸಿಗ್ತಾ ಇದೆ ಅನ್ನುವಂತಹ ಮಾಹಿತಿ ಕೂಡ ಎಲ್ಲೆಡೆ ಹರಿದಾಡ್ತಾ ಇದೆ. ಆ ಎರಡು ಕಂತಿನ ಹಣ ಕೊಡ್ತಾರಾ ಅಥವಾ ಒಂದ್ ಕಂತಿನ ಹಣ ಕೊಡ್ತಾರಾ, ಯಾವ ತಿಂಗಳಲ್ಲಿ ಕೊಡ್ತಾರೆ ಏನು ಅಂತ ಅನ್ಬಿಟ್ಟು ನಾನು ನಿಮ್ಗೆ ಇವಾಗ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ತಿಳಿಸ್ತಾ ಹೋಗ್ತೀನಿ.
ಸೊ ನೀವೆಲ್ಲಾ ಕಡೆ ಕೂಡ ಯೂಟ್ಯೂಬ್ಗಳಲ್ಲಿ ಆಗಿರ್ಬೋದು ಅಥವಾ ನೋಡ್ತಾನೆ ಇರ್ತೀರಾ, ಅತಿ ಶೀಘ್ರದಲ್ಲಿ ಹಣ ಬರುತ್ತೆ, ನಾಳೆನೆ gruhalakshmi yojana ಇಪ್ಪತ್ತನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ, ಆ ಇವತ್ತು ಮೂರ್ ಗಂಟೆಯಿಂದಲೇ ಹಣ ಬಿಡುಗಡೆ, ಈ ತರ ಎಲ್ಲ ಮಾಹಿತಿಗಳನ್ನ ನೀವು ನೋಡ್ತಾನೆ ಇರ್ತೀರಾ. ಆ ತರ ಎಲ್ಲ ನೀವು ಮಾಹಿತಿಗಳನ್ನ ನೋಡಿರ್ತೀರಾ. ನೀವು ಕೂಡ ಅನ್ಕೊಂತೀರಾ gruhalakshmiyojana ಹಣ ನಾಳೆನೆ ಬರ್ಬೋದು ಅಥವಾ ಇವತ್ತು ಮೂರ್ ಗಂಟೆ ಮೇಲೆ ಬರ್ಬೋದು ಅಥವಾ ಹನ್ನೆರಡು ಗಂಟೆ ಮೇಲೆ ಬರ್ಬೋದು, ಈ ತರ ಸುದ್ದಿಗಳನ್ನ ನೀವು ಡೈಲಿ ನೋಡ್ತಾನೆ ಇರ್ತೀರಾ. ಬಟ್ ಅದೆಲ್ಲ ಫೇಕ್ ಆಗಿರುತ್ತೆ. ಯಾವುದೇ ತರ gruhalakshmiyojana ನಾಳೆ ಆಗ್ಲಿ ಅಂದ್ರೆ ಇಪ್ಪತ್ತನೇ ಕಂತಿಂದು ಇವತ್ತಾಗ್ಲಿ ಬಿಡುಗಡೆ ಆಗ್ತಾ ಇಲ್ಲ. ಆ ಸೊ ಇದನ್ನ ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗತ್ತೆ. ಎಲ್ಲೋ ಒಂದ್ ನ್ಯೂಸ್ ಅಲ್ಲಿ ನೋಡೋದು, ಈ ತರ ಹಣ ಬರ್ತಾ ಇದೆ ನೋಡಿ ಅಂತ ಹೇಳ್ತಾರೆ, ಬಟ್ ಆ ತರ ಯಾವುದೇ ತರ ಹಣ ನೀಡೋದಿಲ್ಲ. ನೀಡೋದಾದ್ರೆ ಇವಾಗ ಮಾಧ್ಯಮಗಳ ಮುಖಾಂತರ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಅಥವಾ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ತಿಳಿಸ್ತಾರೆ ಈ ಕಂತಿನ ಹಣ ಬಿಡುಗಡೆ ಮಾಡ್ತಾ ಇದೀವಿ ಅಂತ. ಈಗ ಇಪ್ಪತ್ತನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಒಂದು ಗುಡ್ ನ್ಯೂಸ್ ನ ಕೊಟ್ಟಿದ್ದಾರೆ. ಇಪ್ಪತ್ತೊಂದನೇ ಕಂತಿನ ಹಣಕ್ಕೂ ಕೂಡ ಸಂಬಂಧಪಟ್ಟಂತೆ ಗುಡ್ ನ್ಯೂಸ್ ನ ಕೊಟ್ಟಿದ್ದಾರೆ. ಈಗ ಇಪ್ಪತ್ತು ಇಪ್ಪತ್ತು ಮತ್ತೆ ಇಪ್ಪತ್ತೊಂದನೇ ಕಂತಿನ ಹಣ ಆದಷ್ಟು ಬೇಗ ನೀಡ್ತೀವಿ ಅಂತ ಅಂದ್ಬಿಟ್ಟು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ವತಃ ತಿಳಿಸಿರುವಂತದ್ದು ಮಾಧ್ಯಮಗಳ ಮುಖಾಂತರ. ಈಗಾಗಲೇ ಹತ್ತೊಂಬತ್ತನೇ ಕಂತಿನ ಹಣನ ಮಹಿಳೆಯರ ಖಾತೆಗೆ ವರ್ಗಾವಣೆ ಮಾಡಿದೀವಿ. ಇನ್ನು ಕೂಡ ಕೆಲವೊಂದಷ್ಟು ಮಹಿಳೆಯರ ಖಾತೆಗೆ ಹಣ ಬರ್ಬೇಕಾಗಿದೆ, ಅದನ್ನು ಕೂಡ ಆದಷ್ಟು ಬೇಗ ಹಣ ತಲುಪಿಸ್ತೀವಿ. ಈಗ gruhalakshmiyojaneಯ ಇಪ್ಪತ್ತನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಒಂದು ಭರ್ಜರಿ ಗುಡ್ ನ್ಯೂಸ್ ನೇ ಕೊಡ್ತಾ ಇದ್ದಾರೆ. ಸೊ ಆ ಒಂದು gruhalakshmiyojaneಯ ಇಪ್ಪತ್ತನೇ ಕಂತಿನ ಹಣ ಕೂಡ ಇದೇ ತಿಂಗಳಲ್ಲಿ ರಿಲೀಸ್ ಆಗ್ತಾ ಇದೆ. ಈ ತಿಂಗಳಲ್ಲೇ ಬರುತ್ತೆ ಅಂತ ನಾನು ಕನ್ಫರ್ಮ್ ಕೊಡಲ್ಲ ನಿಮಗೆ, ಯಾಕಂತಂದ್ರೆ ಈ ತಿಂಗಳು ಎಂಡಿಂಗ್ ಅಲ್ಲಿ ಬರ್ಬೋದು ಅಥವಾ ಈ ತಿಂಗಳು ಎಂಡಿಂಗ್ ಅಲ್ಲಿ ಬರ್ಬೋದು. ಅಂದ್ರೆ ನಾನು ಭರವಸೆ ಕೊಡ್ಲಿಕ್ಕೆ ಹೋಗೋದಿಲ್ಲ, ಯಾಕಂತಂದ್ರೆ ಆ, ಇವಾಗ ಜೂನ್ ತಿಂಗಳು ಬರುತ್ತಲ್ವಾ, ನೆಕ್ಸ್ಟ್ ಜೂನ್ ತಿಂಗಳು ಮೊದಲನೇ ವಾರದಲ್ಲಿ ಹಣ ಅನ್ನೋದು ಬರ್ಬೋದು. ಯಾಕಂತಂದ್ರೆ ಇದ್ರ ಬಗ್ಗೆ ಇವರು ಎಂಡಿಂಗ್ ಅಲ್ಲೇ ಕೊಡ್ತೀವಿ ಅನ್ನುವಂತಹ ಮಾಹಿತಿ ತಿಳಿಸಿಲ್ಲ, ಒಟ್ಟಾರೆ ಹೇಳ್ತಾ ಇದ್ದಾರೆ ಅತಿ ಶೀಘ್ರದಲ್ಲೇ ಆ, ಜಮಾ ಆಗಬಹುದು. ಇಪ್ಪತ್ತನೇ ಕಂತಿನ ಹಣ ಮಾತ್ರನೇ, ಇಪ್ಪತ್ತೊಂದಲ್ಲ, ಓಕೆನಾ? ಇದನ್ನ ನೀವು ಅರ್ಥ ಮಾಡ್ಕೊಳ್ಳಿ. ಇಪ್ಪತ್ತನೇ ಕಂತಿನ ಹಣ ಮಾತ್ರನೇ ಬಿಡುಗಡೆ ಆಗ್ತಾ ಇರೋದು. ಆ ಸೊ ಈ ತಿಂಗಳು ಎಂಡಿಂಗ್ ಅಲ್ಲಿ ಹಣ ಬರ್ಬೋದು ಅಥವಾ ನಿಮ್ಗೆ ಜೂನ್ ತಿಂಗಳು ಮೊದಲನೇ ವಾರದಲ್ಲಿ ಹಣ ಅನ್ನೋದು ಆ ಸಿಗುತ್ತೆ. ಇಪ್ಪತ್ತೊಂದನೇ ಕಂತಿನ ಹಣ ಆಮೇಲೆ ನೋಡೋಣ, ಫಸ್ಟ್ ಇಪ್ಪತ್ತನೇ ಕಂತಿನ ಹಣ ಪಡ್ಕೊಳ್ಳೋಣ. ಯಾಕಂತ ಯಾಕೆ ಈ ರೀತಿ ಹೇಳ್ತಾ ಇದ್ದೀನಿ ನಾನು ಅಂತಂದ್ರೆ ಈಗಾಗ್ಲೇ ಬಿಲ್ಲಿಂಗು ಕೂಡ ಆಗಿದೆಯಂತೆ. ಸೊ ಆರ್ಥಿಕ ಇಲಾಖೆಯಿಂದ, ಸೊ ಹಣಕಾಸು ಇಲಾಖೆಯಿಂದ ಬಿಲ್ಲಿಂಗ್ ಕೂಡ ಆಗಿದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಗೆ ಹಣ ಬಂದು ತಲುಪಿದೆ. ಸೊ ಇವಾಗ ಅವರು ಮಹಿಳೆಯರಿಗೆಲ್ರಿಗೂ ಕೂಡ ಹಂಚಿಕೆ ಮಾಡ್ಬೇಕಾಗತ್ತೆ. ಕರ್ನಾಟಕದಲ್ಲಿ ಇರುವಂತಹ ಎಲ್ಲಾ ಜಿಲ್ಲೆಗಳ ಅಂದ್ರೆ ಮಹಿಳೆಯರು ಕೂಡ ಅರ್ಜಿ ಸಲ್ಲಿಸಿರ್ತಾರಲ್ವಾ gruhalakshmiyojaneಗೆ, gruhalakshmiyojaneಗೆ ಅಂದ್ರೆ ಅರ್ಜಿ ಸಲ್ಲಿಸಿದಂತಹ ಅಭ್ಯರ್ಥಿಗಳೆಲ್ಲರ ಖಾತೆಗೂ ಕೂಡ ಎರಡ್ ಸಾವಿರ ರೂಪಾಯಿ ಹಣ ಅನ್ನೋದನ್ನ ನೀಡಬೇಕು. gruhalakshmiyojaneಯ ಇಪ್ಪತ್ತನೇ ಕಂತಿನ ಹಣ ಅನ್ನೋದನ್ನ ನೀಡ್ತಾರೆ. ಈಗಾಗಲೇ ಬಿಲ್ಲಿಂಗ್ ಆಗಿರೋದ್ರಿಂದ ಅಮೌಂಟ್ ಕೂಡ ಬಂದು ತಲುಪಿರೋದ್ರಿಂದ ಆದಷ್ಟು ಬೇಗನೆ ರಿಲೀಸ್ ಮಾಡ್ತಾರೆ ಅಂತಾನೆ ಹೇಳ್ಬಹುದು. ಈಗಾಗಲೇ ಹತ್ತೊಂಬತ್ತನೇ ಕಂತಿನ ಹಣ ಕೂಡ ನೀಡಿದ್ದಾರೆ. ಸೊ ಇದೇ ತರ ಲೇಟ್ ಮಾಡ್ಕೊಂಡು ಹೋಗ್ತಾ ಇದ್ರೆ ಜನಗಳ ಭರವಸೆಗಳನ್ನು ಕೂಡ ಕಳ್ಕೊಂತಾರೆ. ಆದ್ರಿಂದ ಆದಷ್ಟು ಬೇಗ ಹಣ ನೀಡಬಹುದು ಅಂತಾನೆ ಹೇಳ್ತೀನಿ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmiyojana ಯ ಇಪ್ಪತ್ತನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ, ಇಪ್ಪತ್ತೊಂದನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಏನು ಭರ್ಜರಿ ಗುಡ್ ನ್ಯೂಸ್ ಇದೆ ಅನ್ಬಿಟ್ಟು ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಇಪ್ಪತ್ತೊಂದನೇ ಕಂತಿನಲ್ಲಿ ಏನ್ ಭರ್ಜರಿ ಗುಡ್ ನ್ಯೂಸ್ ಇದೆ ಅಂತಂದ್ರೆ, ಈಗ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತನೇ ಕಂತಿನಲ್ಲೂ ಕೂಡ ಅರ್ಧ ಮಹಿಳೆಯರ ಖಾತೆಗೆ ಹಣ ಬರುತ್ತೆ, ಇನ್ನು ಅರ್ಧ ಮಹಿಳೆಯರ ಖಾತೆಗೆ ಹಣ ಅನ್ನೋದು ಬರೋದಿಲ್ಲ. ಅಲ್ಲೂ ಕೂಡ ಪ್ರಾಬ್ಲಮ್ ಆಗುತ್ತೆ ಅಂತ ಫಸ್ಟೇನೆ ಹೇಳಿದ್ದಾರೆ. ಈಗ ಇಪ್ಪತ್ತೊಂದನೇ ಕಂತಿನ ಹಣದಲ್ಲಿ ಆ ರೀತಿಯಾದಂತಹ ಸಮಸ್ಯೆ ಉಂಟಾಗೋದಿಲ್ಲ. ಸೊ ಎಲ್ಲಾ ಮಹಿಳೆಯರಿಗೂ ಕೂಡ ಒಂದು ಅನುಕೂಲ ಅಂತಾನೆ ಹೇಳ್ಬೋದು. ಈ ರೀತಿಯಾಗಿ ಈಗ ಅರ್ಧ ಮಹಿಳೆಯರ ಖಾತೆಗೆ ಹಣ ನೀಡಿ ಇನ್ನು ಅರ್ಧ ಮಹಿಳೆಯರ ಖಾತೆಗೆ ಹಣ ನೀಡ್ಲಿಲ್ಲ ಅಂತಂದ್ರೆ ಅವ್ರಿಗೂ ಕೂಡ ಬೇಜಾರಾಗತ್ತಲ್ವಾ? ಆದ್ರೆ ಈಗ ಇಪ್ಪತ್ತೊಂದನೇ ಕಂತಿನ ಹಣದಲ್ಲಿ ಈ ರೀತಿ ಮಾಡ್ತಾ ಇಲ್ಲ. ಫಸ್ಟ್ ಹೇಗೆ ಹಣನ ರಿಲೀಸ್ ಮಾಡ್ತಾ ಇದ್ರು, ಸೊ ಇವಾಗ ಹಾಗೇನೆ ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ ಒಟ್ಟಿಗೆ ಹಣನ ಜಮಾ ಮಾಡ್ತಾ ಇದ್ದಾರೆ. ಇದೊಂದು ಸಂತೋಷದ ಸುದ್ದಿ ಅಂತಾನೆ ಹೇಳ್ಬಹುದು. ಆ ಸೊ ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ. ಅವ್ರಿಗೂ ಕೂಡ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ತಿಳಿಯುತ್ತೆ. ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.